ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದ್ರವೇ ಶ್ರೀರಾಘವೇಂದ್ರ ಗುರುವೇ ನಮೋತ್ಯಂತ ದಯಾಳು. ಆಪಾದಮೌಲಿ ಪರ್ಯಂತಂ ಗುರುಣಾಮಾಕೃತಿ ಸ್ಮರೇತ್ ತೇನ ವಿಘ್ನಂ ಪ್ರಣಶಂತಿ ಸಿದ್ಧಿಂದ್ರ ಚ ಮನೋರಥಃ. ಮುಕ್ಕೋಪಿ ಯತ್ರ ಸಾಧೇನ ಮುಕುಂದಶನಾಯತೆ ರಾಜರಾಜಾಯತೆ ರಿಕ್ತು ರಾಘವೇಂದ್ರಂ ತಮಾಶ್ರಯೇ. ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ಅಲ್ಲಿ Rayarabhaktha ಅನ್ನುತ್ತಾ ಈ ಒಂದು ಚಿಂತನಾ ಮಂಥನದ ವಿಶೇಷವಾದಂತಹ ಅತ್ಯುತ್ತಮವಾದಂತಹ ಒಂದು ವಿಷಯವನ್ನ ತಿಳಿಸ್ಲಿಕ್ಕೆ ಈ Rayarabhaktha ಚಾನಲ್ಲಿ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಿದ್ದೇನೆ. ಅದುವೇ ರಾಯರ ಭಕ್ತರೆಲ್ಲರಿಗೂ ಸಂಭ್ರಮ ಪಡುವಂತಹ ವಿಷಯ ಮತ್ತು ರಾಯರೇ ನಮಗಾಗಿ ಒಲಿದು ಬರುವಂತಹ, ನಮ್ಮ ಕಣ್ಣ ಮುಂದೆ ಕಾಣಿಸುವಂತಹ, ನಮ್ಮಲ್ಲೆಲ್ಲರನ್ನ ಕಣ್ಬಿಚ್ಚಿ ನೋಡುವಂತಹ ದಿವಸ ಬಂದೇ ಬಿಟ್ಟಿತು. ಅದುವೇ ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿ ತೀರ್ಥರ ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವ. ಇದೇ ಆಗಸ್ಟ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ತಾರೀಕಿನಂದು ತಮ್ಮೆಲ್ಲರಿಗೂ ರಾಯರ ದರ್ಶನವಾಗುವಂತಹ ಸುದಿನ. ಆಚಾರ್ಯರಲ್ಲಿ ಈ ಒಂದು ಆರಾಧನೆಯ ಒಂದು ಮಹಿಮೆಯನ್ನ, ಆರಾಧನೆಯ ಒಂದು ವಿವರವನ್ನ, ಆರಾಧನೆ ದಿವಸ ಏನೇನು ನಡೆಸಬಹುದು, ಸೇವೆಗಳು ನಡೆಸಬಹುದು, ಮತ್ತೆ ಏಕೆ ಆರಾಧನೆ ನಮ್ಗೆ ಇಷ್ಟು ಮಹತ್ವ ಹೊಂದಿದೆ ಎಲ್ಲವನ್ನ ಶ್ರೀಮದ್ ಪೂಜ್ಯರಾದಂತಹ ಬಾಶೆಟ್ಟಳ್ಳಿ ಶ್ರೀ ಕ್ಷೇತ್ರ ರಾಯರ ಮಠದ ಆಚಾರ್ಯರಾದಂತಹ ಒಂದು ಗುರುರಾಚಾರ್ಯರ ಸ್ವಾಗತಿಸುತ್ತಾ ಈ ಎಲ್ಲ ವಿಷಯವನ್ನ ಅವರೊಂದಿಗೆ ತಿಳ್ಕೊಳ್ಳೋಣ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಈ ಒಂದು ಮನ ಪುಳಕಿತವಾದಂತಹ ವಿಷಯ ಇವತ್ತು. ಯಾಕಂದ್ರೆ ನಾವು ಇಷ್ಟು ಈ ವರ್ಷಗಳ ಕಾಲ ಅಂದ್ರೆ ಭಕ್ತರು ಒಂದು ಈಗ ನಂಬ್ಲಿಕ್ಕೆ ಶುರು ಮಾಡ್ತಿದ್ದಾರೆ ರಾಯರನ್ನ, ಮತ್ತೆ ವರ್ಷದಿಂದ ಮಾಡ್ತಿದ್ದಾರೆ, ಮತ್ತೆ ಹುಟ್ ಅಂದ್ರೆ ಒಂದು ಬುದ್ಧಿ ಬಂದಂತಹ ದಿವಸದಿಂದ ರಾಯರನ್ನ ಪೂಜಿಸಕ್ಕೆ ಶುರು ಮಾಡ್ತಾರೆ. ಆದ್ರೆ ಎಲ್ಲರಿಗೂ ಒಂದು ಮುಖ್ಯವಾದಂತಹ ವಿಷಯ ಅಂದ್ರೆ ಆರಾಧನೆ. ಅಂದ್ರೆ ನಮಗೆಲ್ಲ ಮೊದಲು ಗೊತ್ತಿರಲಿಲ್ಲ, ರಾಯನ್ ಪೂಜೆ ಮಾಡ್ತಿದ್ವಿ, ವ್ರತ ಮಾಡ್ತಿದ್ವಿ, ಪೂಜೆ ಮಾಡುವುದೆಲ್ಲ ಗೊತ್ತಾಗ್ತದೆ. ಆದ್ರೆ ಆರಾಧನೆ ದಿವಸ ಎಷ್ಟು ನಮಗೆ ಮಹತ್ವ ಅನ್ನೋದನ್ನ ತಿಳಿಸ್ಕೊಡ್ಬೇಕು ನೀವು.
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ. ಅಭ್ರಮಂ ಮಂಗರಹಿತಂ ಅಜಡಂ ವಿಮಲಂ ಸದಾ ತಾನಂದ ತೀರ್ಥ ಮತುಲಂ ಭಜೇ ತಾಪತ್ರಯ ನಾಶನಂ.
ಚಿತ್ರೈ ಪದೇಶ್ಚ ಗಂಭೀರೈಹಿ ವಾಕ್ಯೈ ಮಾನೇ ಖಂಡಿತೈ ಗುರುಭಾವ ಮೆಂಜಯಂತಿ ಬಾತ ಶ್ರೀ ಜಯತೀರ್ಥವಾಕ್ ಅರ್ಥಿಕಲ್ಪಿತ ಕಲ್ಪೋಯಂ ಪ್ರತ್ಯಕ್ಷ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧೇ ತಪೋವಿದ್ಯೆ ವಿರಕ್ತ್ಯಾದಿ ಸದ್ಗುಣೋಗಾ ಕರಾಹನಂ ವಾದಿರಾಜ ಗುರುರ್ವಂದೇ ಹಯಗ್ರೀವ ಪದಾಶ್ರಯ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳ ವಿಶೇಷವಾಗಿರ್ತಕ್ಕಂಥ ದಿನ ಶ್ರಾವಣ ಮಾಸದಲ್ಲಿ. ಶ್ರಾವಣ ಮಾಸದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಪೌರ್ಣಮಿ ಆಗಿರ್ತಕ್ಕಂಥ ತಕ್ಷಣ ಕೃಷ್ಣ ಪಕ್ಷ ಅಂತ ಬರುತ್ತೆ, ಅದಕ್ಕೆ ಬಹುಳ ಅಂತ ಕರೀತಾರೆ. ಆ ಕೃಷ್ಣ ಪಕ್ಷದಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹವಾಗಿರ್ತಕ್ಕಂಥ ದಿನ. ಅಂದರೆ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗಬೇಕಾದ್ರೆ ಅಪ್ಪಣ್ಣಾಚಾರ್ಯರು ಕಾರಣ ಇರ್ತಾರೆ ಅದರಲ್ಲಿ, ಅದರ ಸಂಶಯನೇ ಇಲ್ಲ. ಅಪ್ಪಣ್ಣಾಚಾರ್ಯರಿಗೆ ರಾಘವೇಂದ್ರ ಸ್ವಾಮಿಗಳನ್ನು ಅಪ್ಪಣ್ಣಾಚಾರ್ಯರು ಅವರನ್ನ ಸಂಚಾರ ಕಳಿಸ್ಬಿಡ್ತಾರೆ. ಅವ್ರನ್ನ ಆ ಸಂಚಾರ ಕಳಿಸಿ ಬೃಂದಾವನಗಳೆಲ್ಲ ರೆಡಿ ಮಾಡ್ತಾರೆ ಅವರು. ಆ ಬೃಂದಾವನ ರೆಡಿ ಮಾಡ್ಬೇಕಾದ್ರೆ ವಾಗಿಂದ ತೀರ್ಥರು ಒಂದು ಬೃಂದಾವನ ರೆಡಿ ಆಗತ್ತೆ. ಅದು ರಾಮದೇವರು ಒಂದು ತಾಸು ಕೂತಿರ್ತಕ್ಕಂಥದ್ದಲ್ಲ ಅದು. ಅದಕ್ಕೋಸ್ಕರ ಹಾಗೆ ಭಗವ ಅವ್ರು ಅವ್ರು ಯೋಚನೆ ಮಾಡ್ತಾರೆ, ಭಗವಂತ ನೀನು ಕೂತಿದ್ದಲ್ಲೋ ಇದು ಅಂತ ಯೋಚನೆ ಮಾಡಿ ಆಗ ಆ ಬೃಂದಾವನವನ್ನು ಹಂಗೆ ಇಡಿಸ್ಬಿಡ್ತಾರೆ ಅವರು. ನನ್ನ ನಾಲ್ಕನೇ ತಲೆಮಾರು ವಾಗಿಂದ ತೀರ್ಥರು ಅಂತ ಬರ್ತಾರೆ, ಅವರು ನನ್ನ ಪಕ್ಕದಲ್ಲೇ ಇರಬೇಕು ಅಂತೇಳಿ ಆ ಬೃಂದಾವನವನ್ನ ರೆಡಿ ಮಾಡಿಸ್ತಾರೆ. ತದನಂತರ ಬೃಂದಾವನವನ್ನ ಅವರ ಒಂದು ಬೃಂದಾವನವನ್ನ ರೆಡಿ ಮಾಡ್ತಾರೆ. ಅಲ್ಲಿ ಮಾಡಿಸಿ ಅದೆಲ್ಲ ರೆಡಿ ಮಾಡಿದಾಗ ಆ ಬೃಂದಾವನಸ್ಥಲ್ಲಿ ಕೂತ್ಕೊಳ್ತಾರೆ ಅವ್ರು. ಬಂದ ಕೂತ್ಕೊಂಡಾಗ ಆವಾಗ ಶ್ರಾವಣ ಶುದ್ಧ ಬಹುಳವಾಗಿರ್ತಕ್ಕಂಥ ಬಹುಳ ಪಾಡ್ಯ ಬಿದಿಗೆ ತದಿಗೆ ಅಂತಾರೆ. ಅದಕ್ಕೋಸ್ಕರವಾಗಿ ಆ ದಿನದಂದು ಅವರು ಬೃಂದಾವನದಲ್ಲಿ ಶರೀರವಾಗಿ ವಿಶೇಷವಾಗಿ ಆ ಭಗವಂತನನ್ನ ವಾಯುದೇವರ ಸ್ಮರಣೆಯಿಂದ, ನರಸಿಂಹದೇವರ ಸ್ಮರಣೆಯಿಂದ, ರಾಮದೇವರ ಸ್ಮರಣೆಯಿಂದ ವಿಶೇಷವಾಗಿ ಅಲ್ಲಿ ಸಾಲಿಗ್ರಾಮ ನೂರ ಎಂಟು ಸಾಲಿಗ್ರಾಮ, ಮತ್ತೆ ವಿಶೇಷವಾಗಿ ಪಂಚ ಪಂಚತ್ರೆ ಉದ್ಧರಣೆ, ರಾಮದೇವರ ಒಂದು ಪೆಟ್ಟಿಗೆ ವಿಶೇಷವಾಗಿರ್ತಕ್ಕಂಥದ್ದು ಎಲ್ಲ ಇಟ್ಕೊಂಡು ಅವ್ರು ಕೂತ್ಕೊಂಡು ಅಲ್ಲಿ ಪೂಜೆಯನ್ನು ಮಾಡ್ತಾರೆ. ಅಲ್ಲಿ ಪೂಜೆ ಮಾಡ್ತಾ ಜಪ ಮಾಡ್ತಾ ಇರ್ತಾರೆ ಅವ್ರು. ಆ ಜಪವನ್ನು ಮಾಡಿ ಕೂತ್ಕೊಂಡಾಗ ಅವ್ರಿಗೆ ಹೇಳ್ತಾರೆ, ನನ್ನ ಜಪದ ಒಂದು ವಿಶೇಷವಾಗಿ ಮಾಡ್ತಾ ಇರ್ತಕ್ಕಂಥ ಜಪದ ನಿಂತಾಗ ಆ ಬೃಂದಾವನದ ಮೇಲೆ ಕಲ್ಲು ಎಳಿಬೇಕು ಅಂತ ಹೇಳ್ತಾರೆ. ಆದ್ರೆ ಅವ್ರು ಏಳ್ನೂರು ವರ್ಷ ಆಯುಸ್ಸು ರಾಯರಿಗೆ. ಆ ಏಳ್ನೂರು ವರ್ಷ ಆಯುಸ್ಸಲ್ಲಿ RaghavendraSwamy ಎಳೆದಾಗ ಅಲ್ಲಿ ಅಪಣಾಚಾರ್ಯ ಸಂಚಾರ ಹೋಗಿರ್ತಾರೆ, ಇಲ್ಲಿ ರಾಯರು ಬೃಂದಾವನ ಸೇರಿರ್ತಾರೆ. ಅಲ್ಲಿ ಅಪಣಾಚಾರ್ಯರು ವಿಶೇಷವಾಗಿ ಗೊತ್ತಾಗತ್ತೆ ಅವ್ರಿಗೆ, ಗುರುಗಳೇ ನನ್ನ ಬೃಂದಾವನಸ್ಥರಾಗಿದ್ದೀರಾ, ನನಗೆ ಹೇಳ್ತೀರಾ ಆಗಿದ್ದೀರಾ. ಯಾರಿಗೆ?
ಅಪಣಾಚಾರ.
ಅಪಣಾಚಾರ್ಯರಿಗೆ. ಅಲ್ಲಿಂದನೇ ಆಕಾಶವಾಣಿ ನೋಡ್ತಾ ನೋಡ್ಕೊಂಡು ನೋಡ್ಕೊಂಡ್ ಬರ್ತಾ ಇರ್ತಾರೆ ಅವರು. ಆಗ ಬೃಂದಾವನಸ್ಥರು ಕೂತ್ಕೊಂಡ್ಬಿಡ್ತಾರೆ, ಎಲ್ಲ ಆಗ್ತಾ ಇರುತ್ತೆ. ಅಪಣಾಚಾರ್ಯರು ಅಲ್ಲಿಂದ ನೀರು ಸಮುದ್ರ, ಈಗಿನ ಇವತ್ತಿನ ದಿವಸ ಅವರು ಅಲ್ಲಿ ನಡೀತಾ ಇದೆ ಕಾ ನದಿ, ತುಂಗಭದ್ರಾ ನದಿ ಹರಿತಾ ಇದೆಯಲ್ಲ, ಆ ರೀತಿ ಹರಿತಾ ಇತ್ತಂತೆ ನೀರು. ಅಂತ ನೀರು ಹರಿತಾ ಇರ್ಬೇಕಾದ್ರೆ ಅವರು ಸಾಕ್ಷಾತ್ ಗುರುಗಳು ಆ ಅಪಣಾ ರಾಘವೇಂದ್ರ ಸ್ವಾಮಿಗಳ ಹೆಸರು ಹೇಳಿ ಬರ್ತಾ ಇದ್ದಾರೆ. ಅಪಣಾಚಾರ್ಯರು ಅಂದ್ರೆ ಆ ನದಿಯಲ್ಲಿ ಆ ತುಂಗಭದ್ರಾ ನದಿ ಹರಿತಾ ಇರೋ ನದಿನೇ ದಾರಿ ಬಿಟ್ಬಿಡುತ್ತಂತೆ. ಅಂತ ಗುರುಗಳು ನೋಡಕ್ ಬರ್ತಾ ಇರೋದು ಅಂದ್ರೆ ಆ ಗಂಗಾದೇವಿಯೇ ಅವ್ರು ವಿಶೇಷವಾದ ಅನುಗ್ರಹ ಮಾಡ್ತಕ್ಕಂಥವ್ರು ಆಗ್ತಾರೆ. ರಾಯರ ಹೆಸರೇಳಿ ಬರ್ತಾ ಇದ್ದಾರೆ ಅಪಣಾಚಾರ್ಯರು. ಆ ಅಪಣಾಚಾರ್ಯ ರಾಯರ ಹೆಸರೇಳಿದಕ್ಕೆ ಆ ತುಂಗಭದ್ರಾ ನದಿ ಇದೆಯಲ್ಲ, ಆ ನದಿನೇ ವಿಶೇಷವಾಗಿ ದಾರಿ ಬಿಟ್ಬಿಡುತ್ತಂತೆ.
ಕಾರಣ ಅವ್ರ ಭಕ್ತಿ ಎಷ್ಟಿತ್ತು ಅನ್ನೋದು.
ಅವರ ಭಕ್ತಿ ಹೇಗಿತ್ತು ಹೇಗಿತ್ತು ಅಂತ ಅಂದಾಗ ಅವರಲ್ಲಿ ಗರುಡದೇವರು, ಶೇಷದೇವರು, ರುದ್ರದೇವರು, ಹನುಮಂತ ದೇವರು, ನರಸಿಂಹದೇವರು, ಎಲ್ಲ ದೇವಾನು ದೇವತೆಗಳು. ಅಲ್ಲಿ ಹಸುವಲ್ಲಿ ಮುಕೋಟಿ ದೇವತೆಗಳು ಯಾವ ರೀತಿ ಇರ್ತಾರೋ ಆ ರೀತಿಯಲ್ಲಿ ರಾಯರ ಬೃಂದಾವನದಲ್ಲಿ ಆ ರೀತಿ ಇದೆಯಂತೆ. ಅವರೆಲ್ಲ ಆ ರೀತಿ ಇತ್ತು. ಅದಕ್ಕೋಸ್ಕರವಾಗಿ ಅಂತಹ ರಾಘವೇಂದ್ರ ಸ್ವಾಮಿಗಳವರು ರಾಯರ ಗುರುಗಳು ವಿಶೇಷವಾಗಿರ್ತಕ್ಕಂಥವ್ರು. ಅಂತ ಗುರುಗಳು ಆಗಿದೆ ಅಂದಾಗ ಅಲ್ಲಾಗಿದೆ, ಬಂದು ಬರ್ತಾ ಇದ್ದಾರೆ ಅಪಣಾಚಾರ್ಯರ ವಿಶೇಷವಾಗಿ ಅಲ್ಲೇ ಶುರು ಮಾಡಿಯಾರವರು. ಶ್ರೀ ಪೂರ್ಣ ಬೋಧ ಗುರು ತೀರ್ಥಪಯೋಗ್ದಿಪಾರ ಕಾಮಾರಿಮಾಕ್ಷ ವಿಷಮಾಕ್ಷ ಶಿರಸ್ಪತಂತಿ ಈ ಮಂತ್ರದಿಂದ ಹೇಳ್ಕೊಂಡ್ ಬಂದಾಗ ಲಾಸ್ಟ್ ಅಲ್ಲಿ ನಿಂತ್ಕೊಂಡ್ಬಿಡ್ತಂತಂಗೆ, ಗುರುಗಳೇ ನಿಮ್ಮನ್ನು ನೋಡಕ್ಕಾಗ್ತಾ ಇಲ್ಲ ಅಂತ. ಆವಾಗ ಅಯಸ್ತೋತ್ರಹಿ ಹಯವದನ ದೇವರು ಸಾಕ್ಷಾತ್ ಭಗವಂತನೇ, ನಾನಿದ್ದೀನ, ನಾನು ನೋಡ್ಕೊಂತಾ ಇದ್ದೀನೋ ಅಂದ್ರಂತೆ. ಆಗ ಆ ಕಲ್ಲಿನ ವಿಗ್ರಹ ಇತ್ತಲ್ಲ ಅಲ್ಲಿ ಬೃಂದಾವನ ಕೂತಿದ್ದಿಲ್ಲ, ಬೃಂದಾವನೆ ಅಳ್ಳಾಡ್ಬಿಡ್ತಂತೆ. ಅದರಲ್ಲಿ ವಿಶೇಷವಾಗಿ ರಾಯರು ಅವರು ನಿಂತ್ಕೊಂಡು ನೋಡ್ತಾ ಇದ್ರಂತೆ ಅವ್ರನ್ನ, ಅಂತ ಮಹಾನುಭಾವರು. ಅವಾಗ ಅಪಣಾಚಾರ್ಯಗಳಂತೆ ಪ್ರತಿ ವರ್ಷದಲ್ಲಿ
ಒಂದು ಬೃಂದಾವನಸ್ಥರಾದ್ರ ಮೇಲೆ ಮೊದಲಾದಂತಹ ಒಂದು ಪವಾಡ ಪವಾಡ
ಮೊದಲನೇ ಆವಾಗ ನಾನು ಪ್ರತಿ ವಿಶ್ ದಿವಸ ಅಪಣಾಚಾರ್ಯರು ಅಲ್ಲಿ ಒಂದು ಬೃಂದಾವನವನ್ನು ಮಾಡಿದ್ದಾರೆ, ಏಕಶಿಲಾ ಬೃಂದಾವನ. ಪ್ರತಿದಿನ ನಾನು ಬಂದು ನಿಮಗೆ ದಿವ್ಯ ದೃಷ್ಟಿಯನ್ನು ಕೊಡ್ತೀನಪ್ಪ ಅಂದ್ರೆ ಹೇಗೆ ದೀಪದ ಬೆಳಕು ಹೇಗಿರುತ್ತೆ ಆ ಬೆಳಕಿನ ರೂಪದಲ್ಲಿ ಬಂದು ನಿಮ್ಗೆ ದರ್ಶನ ಕೊಡ್ತೀನಿ ಅಂತ ಹೇಳಿ ಅದರಲ್ಲಿ ಎಲ್ಲಿ ಬಿಚ್ಚಾಲೆ ಕ್ಷೇತ್ರದಲ್ಲಿ ವಿಶೇಷವಾಗಿ ಏಕಶಿಲಾ ಬೃಂದಾವನ ಅದು.
ಹಾ
ಅದೇ ರೀತಿ ಅಪಣಾಚಾರ್ಯರಿಗೆ ವಿಶೇಷವಾಗಿ ಹೇಳೋದಂತೆ, ನನ್ನ ಸೇವೆಯನ್ನು ಯಾರು ಮಾಡ್ತಾರೆ, ರಾಘವೇಂದ್ರ ಸ್ವಾಮಿಗಳು ತಪಸ್ಸನ್ನು ಮಾಡ್ತಾ ಇರ್ತಾರೆ. ಆ ತಪಸ್ಸನ್ನು ಮಾಡ್ತಾ ಇದ್ದಾಗ ಆಗ ವಿಶೇಷವಾಗಿ ಅವರು ಮೂರು ದಿನಗಳ ಕಾಲ, ಪ್ರಥಮ, ದ್ವಿತೀಯ, ತೃತೀಯ, ಆ ಮೂರು ದಿನಗಳ ಕಾಲ ಎಲ್ಲಿ ಎಲ್ಲಿ ಬೃಂದಾವನಗಳಿದೆ, ಮೃತ್ತಿಕಾ ಬೃಂದಾವನ ಎಲ್ಲಿದೆ, ರಾಯರ ಹೆಸರೇಳಿ ಎಲ್ಲಿ ಬೃಂದಾವನ ಮಾಡಿದ್ದಾರೆ, ಆ ಬೃಂದಾವನದಲ್ಲಿ ರಾಯರು ಕಾಣ್ತಾರಂತೆ, ಬಂದು ಎಲ್ಲಾರ್ಗೂ ದರ್ಶನ ಕೊಡ್ತಾರಂತೆ. ಹೇಗೆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೂ ಊಟ ಹಾಕ್ಬೇಕಂತ ಅವತ್ತು. ಆ ಎಲ್ಲ ಊಟ ಹಾಕಿದಾಗ ಎಲ್ಲರನ್ನೂ ಉದ್ಧಾರ ಮಾಡ್ತಾರಂತೆ, ಎಲ್ಲಾರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರಂತವ್ರು. ಅದಕ್ಕೋಸ್ಕರವಾಗಿ ಅಂತಹ ಗುರುಗಳು ನಮ್ಮ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥದ್ದು ಮೂರು ದಿನಗಳ ಕಾಲ ಎಲ್ಲಿ ಕರೀತಾರೆ, ಆ ಎಲ್ಲ ಕರೆದಾಗ ಆ ಕಲ ಆ ಕಣ್ಣು ಬಿಟ್ಟು ನೋಡ್ತಾ ಇರ್ತಾರಂತೆ. ಅದರಲ್ಲೂ ವಿಶೇಷವಾಗಿ ನಮ್ಮಲ್ಲಿ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಹನುಮಂತ ದೇವರು, ರಾಯರ ಬೃಂದಾವನ ಯಾಕ್ರಿ ಬರಲ್ಲ ಅವರು?
ಬರ್ತಾರೆ.
ನಮ್ಮಲ್ಲಿ ಅಂದ್ರೆ ನೂರಕ್ಕೆ ನೂರು ಭಾಗ ಬಂದು ಪ್ರತಿಯೊಬ್ಬರಿಗೂ ಅನುಗ್ರಹ ಮಾಡ್ತಕ್ಕಂಥವ್ರು ಆಗ್ತಾರ.
ಹೌದು
ಅದಕ್ಕೋಸ್ಕರವಾಗಿ ಎಲ್ಲಿ ಎಲ್ಲಿ ಬೃಂದಾವನ ಇದೆ ಆ ಬೃಂದಾವನ ಹತ್ರ ಹೋಗಿ ಆ ರಾಯರ ಒಂದು ಸ್ಮರಣೆಯಿಂದ ಆ ರಾಯರ ಒಂದು ಹೆಸರೇಳಿ ಪೂಜೆಯನ್ನ ಮಾಡಿಸಿ ಅನ್ನದಾನವನ್ನು ಮಾಡಿದಾಗ, ಪ್ರತಿಯೊಬ್ಬರು ಅನ್ನದಾನವನ್ನು ಮಾಡಬೇಕು ಅಂತ ಹೇಳುತ್ತೆ ಅವತ್ತಿನ ದಿವಸ. ಯಾಕೆಂದ್ರೆ ಅನ್ನದಾನವನ್ನು ಮಾಡಿದಾಗ ಎಲ್ಲ ಜೀವರಾಶಿಗಳಿಗೂ ಊಟ ಹಾಕ್ಬೇಕು ಅಂತ ಹೇಳುತ್ತೆ. ಯಾರೇ ಬಂದ್ಲಿ, ಎಂತ ಜನನೇ ಬರ್ಲಿ, ಇಂಥವ್ರು ಅಂತವ್ರೆಲ್ಲ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೂ ಊಟ ಹಾಕು ಅಂತ ಹೇಳ್ತಾರೆ ಅವತ್ತು. ಮಿಕ್ಕಿದ್ರು ಗಿಡ ಪಕ್ಷಿಗಳಿಗೆ ಹಾಕು ಅಂತ ಹೇಳ್ತಾರೆ ಅದನ್ನ. ಅದಕ್ಕೋಸ್ಕರವಾಗಿ ಅಂತ ಊಟವನ್ನು ಮಾಡಿದಾಗ ರಾಘವೇಂದ್ರ ನಾವು ಸತ್ತಾಗ ರಾಯರು ಹೇಳ್ತಾರಂತೆ, ರಾಯರು ಮುಂಚೆನೇ ಹೇಳಿದ್ರೆ, ಪ್ರಹ್ಲಾದ ರಾಜರಾದಾಗ ಆ ನರಸಿಂಹದೇವರಿಗೆ ವಿಶೇಷವಾಗಿ ಹೇಳಿದಾರಂತೆ, ನಾನು ಭಕ್ತರನ್ನ ಕರ್ಕೊಂಬರ್ತೀನಿ, ಆ ಭಕ್ತರನ್ನೆಲ್ಲ ಉದ್ಧಾರ ಮಾಡ್ಬೇಕಪ್ಪ ನೀವು ಅಂದ್ರಂತವ್ರು. ಆಯ್ತಪ್ಪ ಅಂದ್ರಂತೆ. ನರಸಿಂಹ ಅಷ್ಟೇ ವರ, ಇನ್ನೇನು ಕೇಳಿದ ಅವರು.
ಹೌದು,
ಪ್ರಹ್ಲಾದರಾಜರು ಇನ್ನೇನು ಕೇಳಿದಂತೆ, ಕರ್ಕೊಂಬರ್ತೀನಿ ಭಕ್ತರನ್ನ, ಅವ್ರು ಉದ್ಧಾರ ಮಾಡುವಂತೆ. ಅದೇ ರೀತಿಯಾಗಿ ಆ ಆರಾಧನೆ ದಿವಸ ಬಂದು ನಮ್ಮಲ್ಲಿರ್ತಕ್ಕಂಥ ಕಷ್ಟಗಳು ಏನೇನು ಕಷ್ಟಗಳಿದೆ ಆ ಕಷ್ಟಗಳೆಲ್ಲ ಕೇಳ್ತಾರಂತವ್ರು. ಇವಾಗ ನಾವು ರಾಯರ ಹತ್ರ ಹೇಳಿದಾಗ ವಾಗಿಂದ ತೀರ್ಥರ ಹತ್ರ ಹೋಗಿ ಹೇಳಿ, ರಾಯರ ಹತ್ರ ಹೋಗಿ ಹೇಳಿದಾಗ ಅವ್ರು ಕೇಳ್ತಾ ಇರ್ತಾರೆ.
ಅವ್ರ ಮೂಲಕ. ಹೌದು
ಈಗ ಬೃಂದಾವನದಲ್ಲಿ ಅವರೇ ಬಂದಿರೋದ್ರಿಂದ ಅವರೆಲ್ಲ ರೀತಿ ಕೇಳ್ತಾ ಇರ್ತಾರೆ, ನಕ್ಕೊಂಡು ಕೇಳ್ತಾರಂತವ್ರು, ಏನ್ ಬೇಕೋ ನಿನ್ಗೆ, ನಿನಗೇನ್ ಕೇಳ್ತೀವೋ ಅಂತಾರಂತೆ ಅಲ್ವಾ. ಆಗ ಎದುರುಗಡೆ ಬಂದು ನೀವೇನೇ ಕೇಳಿದ್ರು ತಕ್ಷಣ ಏನು ನೋಡೋದಂತೆ, ಹಿಂದೆ ಮುಂದೆ ಏನು ನೋಡೋದಂತೆ, ಹೋಗು ನೀನು ಉದ್ಧಾರ ಆಗ್ತೀಯ ಅಂತಾರಂತೆ. ಅಂತ ಮಹಾನುಭಾವರು, ಅಂತ ಮಹಾನುಭಾವರಿಗೆ ವಿಶೇಷವಾಗಿ ಆ ಮೂರು ದಿನಗಳ ಕಾಲ ಆರಾಧನೆಯ ದಿವಸ ಅವರು ಕಣ್ಣು ಬಿಟ್ಟು ಪ್ರತಿಯೊಬ್ಬ ಜೀವರಾಶಿಗಳನ್ನು ನೋಡ್ತಾ ಇರ್ತಾರೆ. ಆ ಜಪದ ಮಣಿಯನ್ನ ಬಿಟ್ಟು ತಪಸ್ಸನ್ನ ನಿಲ್ಲಿಸಿ ಅವನ್ನೆಲ್ಲಾರು ನೋಡ್ತಾ ಇರಂತೆ ಹೇಗೆ ಮಾಡ್ತಾರೆ ನಮ್ಮ ಒಂದು ವಿಶೇಷವಾಗಿದ್ದಾಗ. ರಾಯರಿಗೆ ಆರಾಧನೆ ಮಾಡಲ್ಲ ಅವರು, ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ನರಸಿಂಹದೇವರು, ವಾಯುದೇವರು, ಪ್ರಹ್ಲಾದ ರಾಜರಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ, ಪೂಜೆಯನ್ನು ಮಾಡ್ತಾರೆ.
ಹೌದು,
ಈಗ ರಥದಲ್ಲಿ ಕೂತ್ಕೊಂಡಿರ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ರಾಯರು ಬಂದು ಕೂತ್ಕೊಳ್ಳಲ್ಲ ಅವರು, ಅವರು ಸನ್ಯಾಸಿಗಳಾಗಿರ್ತಾರೆ. ಆದರೆ ಆ ರಥದಲ್ಲಿ ಕೂತ್ಕೊಂಡ್ತಕ್ಕಂಥವರೇ ಪ್ರಹ್ಲಾದ ರಾಜರು. ಆ ರಾಜರಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ರಥ ನಾವು ಹೇಳಿದಾಗ ಆ ರಥದಲ್ಲಿ ಸಾಕ್ಷಾತ್ ಗುರುಗಳೇ ಬರ್ತಾರೆ. ಆ ಗುರುಗಳು ಬಂದು ಎಲ್ಲ ಕಡೆ ಓಡಾಡ್ತಾರಲ್ಲ, ಆ ಓಡಾಡಿದಾಗ ಆ ಜಾಗ ಪೂರ್ತಿ ಎಲ್ಲ ವಿಶೇಷವಾಗಿ ಏನೇ ಕಷ್ಟಗಳು ಪರಿಹಾರ ಆಗ್ಬಿಡ್ತದೆ. ಆಗ ಅವ್ರು ಹೇಳ್ತಾರೆ, ದಾಸರು ಹೇಳ್ತಾರೆ, ಅವರು ರಥವನ್ನು ಬಂದಾಗ ಪ್ರತಿಯೊಬ್ಬರ ಮನೆಗೆ ರಥ ಬರುತ್ತಲ್ಲ, ಎಲ್ಲಿ ಎಲ್ಲಿ ರಾಯರ ಮಠ ಇದೆ, ರಥ ಬಂದಾಗ ನೀರು ಹಾಕಿ ರಂಗೋಲಿ ಹಾಕಿ ಆಗ ಆ ರಥವನ್ನ ಬರ್ಮಾಡ್ಕೊಬೇಕಂತೆ.
ಬರ್ಮಾಡ್ಕೊ.
ಭಗವಂತ ಬರ್ತಾ ಇದ್ದಾನಪ್ಪ ಅಂದಾಗ ಎಷ್ಟು ಆನಂದ ಅಲ್ಲ ಅವನಿಗೆ.
ಹೌದು.
ಹಿಂದಿನ ಕಾಲದಲ್ಲೆಲ್ಲ ಹಂಗೆ ಮಾಡೋರು, ಈಗಿನ ಕಾಲದಲ್ಲಿ ಮಾಡ್ತಾರೆ, ಮಾಡಲ್ಲ ಅಂತಲ್ಲ, ಏನೋ ಒಂದು ರೀತಿಯಲ್ಲಿ ಅನುಸರಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರು ಆಗ್ತಾರೆ.
ಹೌದು.
ಆಗ ರಥದಲ್ಲಿ ಬಂದಾಗ ನೀರನ್ನು ಹಾಕಿ ಆ ಪೂಜೆಯನ್ನು ಮಾಡಿದಾಗ ಆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನು ಆಗ್ತಾನೆ. ಅಂತ ಭಗವಂತ, ಅಂತ ಗುರುಗಳ ಸೇವೆ ಯಾರು ಮಾಡ್ತೀರಾ? ಒಂದು ವರ್ಷದಲ್ಲಿ ಏನೇನು ಸೇವೆ ಮಾಡಿದ್ದೀರಾ, ಯಾರಿಗೇನು ಫಲ ಕೊಟ್ಟಿಲ್ಲ, ಆ ದಿನ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರು ಆಗ್ತಾರೆ. ಮಕ್ಕಳು ಇಲ್ಲದೆ ಸಂತಾನ ಭಾಗ್ಯ ಕೊಡ್ತಾನೆ. ಮನೆ ಕಟ್ಟದೆ ಇರುತ್ತೆ, ಕಟ್ಟಿರ್ತಾರೆ, ಅದು ಅರ್ಧ ಮರ್ಧ ನಿಂತೋಗಿರುತ್ತೆ. ಗುರುಗಳೇ ಯಾಕೆ ಹಿಂಗಾಗಿದೆ ಅಂತಾರೆ. ಅವ್ರ ಪೂರ್ವ ಜನ್ಮದ ಕರ್ಮ ಇರುತ್ತೆ, ಅದೆಲ್ಲ ತೀರಿಸ್ಬೇಕಾಗತ್ತೆ. ಅದರಿಂದ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಆಗಿದೆ. ಆರಾಧನೆ ಬಂದು ಊಟ ಮಾಡಿ ಆ ಭಗವಂತ ಸೇವೆ ಮಾಡಿದಾಗ ಆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವನಾಗ್ತಾನೆ. ಅದರಲ್ಲೂ RaghavendraSwamy ಕೇಳ್ತಾರಂತೆ, ನೀನ್ ನನ್ಗೇನು ಮಾಡ್ತಾ ಇಲ್ಲ, ನನ್ನೆಲ್ಲ ಅಂತರ್ಯಾಮಿ ಆಗಿರ್ತಕ್ಕಂಥ ನರಸಿಂಹರು ಮಾಡ್ತಾ ಇದೆಯೋ ಅಂತಾರಂತೆ.
ಹೌದು.
ಯಾಕೆಂದ್ರೆ ಆ ಬೃಂದಾವನ ಎದುರುಗಡೆ ಇರ್ತಕ್ಕಂಥವ್ರು ವಾಯುದೇವರು, ಮುಖ್ಯ ಪ್ರಾಣದೇವರು.
ಪ್ರಾಣದೇವರು
ಇಲ್ಲಿ ಯಾರಿದಾರಲ್ಲಿ?
ಮುಖ್ಯ ಪ್ರಾಣ
ಬೃಂದಾವನದಲ್ಲಿ ಯಾರಿದ್ದಾರೆ? ಬೃಂದಾವನದಲ್ಲಿ ಮುಖ್ಯ ಪ್ರಾಣದೇವರು.
ಪ್ರಾಣದೇವರು.
ಅದೇ ರೀತಿಯಾಗಿ ಮುಖ್ಯ ಪ್ರಾಣದೇವರು ಹೇಳಿದಾಗ ಆ ಮುಖ್ಯ ಪ್ರಾಣದೇವರು ಯಾರು ನೋಡ್ತಾ ಇದ್ದಾರೆ? ಅದು ನರಸಿಂಹದೇವರು ನೋಡ್ತಾ ಇದ್ದಾರೆ, ರಾಮದೇವರು ನೋಡ್ತಾ ಇದ್ದಾರೆ, ಶ್ರೀನಿವಾಸ ದೇವರು ನೋಡ್ತಾ ಇದ್ದಾರೆ. ಹಾಗೆ ಅವ್ರು ಇವರು ಅವ್ರಿಗೆ ಹೇಳ್ತಾರಂತೆ. ಅದಕ್ಕೋಸ್ಕರವಾಗಿ ಇಂಥದೆಲ್ಲ ಮಾಡಿದಾಗ ಆ ರಥದಲ್ಲಿ ರಥದಲ್ಲಿ ಭಗವಂತ ವಿಶೇಷ ಅನುಗ್ರಹವನ್ನು ಮಾಡ್ತಾನೆ. ಇಂತಹ ರಾಯರ ಆರಾಧನೆಯಲ್ಲಿ ಮೂರು ದಿನಗಳ ಕಾಲ ಯಥಾಶಕ್ತಿ ಅವರ ಒಂದು ಸೇವೆಯನ್ನ ಮಾಡಬೇಕು. ಯಾವುದೇ ಯಾವ ಸೇವೆ ಅಂತ ಹೇಳಿದ್ರೆ ಅವ್ರ ಯಥಾಶಕ್ತಿ ಅವರು ಭಗವಂತ ಏನು ಇಚ್ಛೆ ಕೊಡ್ತಾನೆ. ಯಾಕೆಂದ್ರೆ ದುಡ್ಡು ಅನ್ನೋ ದ್ರವ್ಯ ಅಂತ ಕರೀತಾರೆ ಈಗ.
ಹೌದು.
ಆ ದ್ರವ್ಯ ಎಲ್ಲಿ ಹೋಗುತ್ತೋ ಎಲ್ಲಿ ಬರುತ್ತೋ ಗೊತ್ತಿಲ್ಲ. ಅದಕ್ಕೆ ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಸಾಧಾರಣವಲ್ಲ ಸಾಧು ಪ್ರಿಯನೇ. ಇಂತಹ ಶರೀರವನ್ನ ಕೊಟ್ಟಿರ್ತಕ್ಕಂಥದ್ದು ಭಗವಂತ.
ಹೌದು.
ಆ ಒಳ್ಳೆ ತಾಯಿ ಗರ್ಭದಲ್ಲಿ ಹುಟ್ಟಿರ್ತೀವಿ ನಾವು. ಆ ಗರ್ಭದಲ್ಲಿ ಹುಟ್ಟಾಗ ನಾವು ಒಳ್ಳೆ ಕೆಲಸ, ಒಳ್ಳೆ ಸಂಸ್ಕಾರ, ಒಳ್ಳೆ ಭಗವಂತ ಚಿಂತನೆ ಎಲ್ಲ ಭಗವಂತ ಕೊಡ್ತಾನೆ. ನಾವು ಒಂದು ವರ್ಷದಲ್ಲಿ ಏನೇನು ದಾನ ಧರ್ಮ ಏನು ಮಾಡಿಲ್ಲ, ಭಗವಂತನ ಪೂಜೆ ಮಾಡಿಲ್ಲ, ಇನ್ನೊಂದು ಏನೋ ಮಾಡಿಲ್ಲ ಅಂದಾಗ ಇಂಥ ಟೈಮಲ್ಲಿ ಏನು ಮಾಡ್ತೀಯ, ಆ ಪುಣ್ಯ ನಮಗೆ ಸಿಕ್ಬಿಡುತ್ತಂತೆ, ಇಮಿಡಿಯೇಟ್ ಆಗಿ ಸಿಕ್ಬಿಡುತ್ತಂತ.
ಹೌದು.
ಅದಕ್ಕೋಸ್ಕರವಾಗಿ ಇಂಥ ಸೇವೆಯನ್ನ ಯಾರು ಮಾಡ್ತೀರಾ ಅವ್ರಿಗೆಲ್ಲರಿಗೂ ಭಗವಂತ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಆ ಯಮಧರ್ಮರಾಜ ನಾವು ಹೋದಾಗ ಯಮಧರ್ಮರಾಜ ಮುಟ್ಟೋದೇ ಇಲ್ಲಂತೆ ನಮ್ಮನ್ನ. ವಿಷ್ಣು ದೂತರು ಬಂದು ಕರ್ಕೊಂಡು ಹೋಗಿ ಅಲ್ಲಿ ಮುಷ್ಟಾದ ಭೋಜನವನ್ನು ಕೊಡ್ತಾರಂತ ಅಂತಂತೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನ, ಇಂತಹ ರಾಯರ ಸೇವೆಯನ್ನ ಯಾರು ಮಾಡ್ತೀರಾ, ಆ ರಾಯರು ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ರಾಯರ ಆರಾಧನೆಯಲ್ಲಿ ಮೂರು ದಿನಗಳ ಕಾಲ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಕಣ್ಣನ್ನು ಬಿಡ್ತಾರೆ. ಆ ಕಣ್ಣನ್ನು ಬಿಟ್ಟು ಎಲ್ಲರನ್ನೂ ನೋಡ್ತಾ ಇರ್ತಾರೆ. ಆ ನೋಡಿದಾಗ ಯಾರಿಗೆ ಮಕ್ಕಳಾಗಿಲ್ಲ, ಮಕ್ಕಳಾಗ್ತಕ್ಕಂಥ ಭಾಗ್ಯ, ಮದುವೆ ಆಗದೆ ಇರ್ತಕ್ಕಂಥ ಮದುವೆ ಆಗ್ತಕ್ಕಂಥ ಭಾಗ್ಯ, ಮತ್ತೆ ಬೇರೆ ಬೇರೆ ಏನು ನಿಮಗೆ ಅನುಕೂಲ ಬೇಕೋ, ಯಾವ ಯಾವ ಸಮಸ್ಯೆಗಳಿದೆಯೋ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಕ್ಕಂಥ ದಿನ ಆ ಗುರುಗಳ ಆರಾಧನೆಯ ಸಮಯ.
ಆರಾಧನೆ.
ಆ ಆರಾಧನೆಯಲ್ಲಿ ಪ್ರತಿದಿನ ಆ ಭಗವಂತನ ಒಂದು ಸ್ಮರಣೆಯನ್ನ ಮಾಡಿ, ಆ ರಾಯರ ಒಂದು ಸ್ಮರಣೆಯನ್ನು ಮಾಡಿ, ಭಜನೆ, ಹರಿಕತೆ, ನೃತ್ಯ ಇಂಥವೆಲ್ಲ ಮಾಡಿದಾಗ ಆ ಭಗವಂತನಿಗೆ ಅಷ್ಟು ಅರ್ಪಿತ ಆಗುತ್ತಂತೆ. ಅದಕ್ಕೆ ದಾಸರು ಹೇಳ್ತಾರೆ, ಮಲಗಿ ಪರಮ ಧರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವ, ತನ್ನವರನು ಹಡೆಗಳಿಗೆ ಬಿಟ್ಟಗಲನೋ ರಮಾದವನ ಒಲಿಸದರಿಯದೆ ಪಾಮರರು ಬಳಲುವರು ಭವದೊಳಗೆ. ಇಂತೆಲ್ಲ ಪಾಮರರು ನಾವು.
ಹೌದು
ಇಂಥ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಪಾಮರನ್ನೆಲ್ಲ ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರಂತೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ಆ ಅಂತಹ ಸೇವೆಯ ವಿಶೇಷವಾಗಿ ಫಲ ಕೊಡ್ತಕ್ಕಂಥವ್ರು ಹೋಗ್ತಾರೆ. ಹೆಂಗೆ ಫಲ ಕೊಡ್ತಾರೆ ಅವರು? ನೀವ್ ಹೇಳ್ಬಿಟ್ರೆ ಫಲ ಕೊಟ್ಬಿಡ್ತಾರೆ ಗುರುಗಳೇ ಅಂತ ಹೇಳ್ತೀರಲ್ವಾ?
ಹೌದು,
ನಮ್ಮ ರಾಯರ ಹತ್ರ ಬನ್ನಿ, ಬಂದು ಕೂತ್ಕೊಳ್ಳಿ. ಕೂತ್ಕೊಂಡು ಗುರುಗಳೇ ನನಗೆ ಇಷ್ಟೆಲ್ಲ ನನಗೆ ಇಷ್ಟೆಲ್ಲ ಮಾಡ್ತಾ ಏನೋ ನೀನ್ ಕೊಡ್ತಾ ಇಲ್ಲ ಯಾಕಪ್ಪ ಅಂತೇಳಿ. ನಾವು ಸೇವೆ ಮಾಡ್ಬೇಕಾದ್ರೆ ನಮ್ಮಲ್ಲಿ ದೃಢವಾಗಿ ನಂಬಿಕೆ ಇರಬೇಕು. ಬಂದು ಕೇಳಿ ರಾಯರ ಹತ್ರ ಕೇಳಿದಾಗ ತಕ್ಷಣ ಅವರ ಕೊಟ್ಬಿಡ್ತಾರೆ ಅವರು. ಓ ಉದ್ಧಾರ ಆದೆ ಅಂದ್ಬಿಡ್ತಾರೆ ಅವರು.
ಖಂಡಿತ.
ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಶ್ರದ್ಧೆ ಆಗಿರ್ಬೇಕು ಅಂದ್ರೆ ಶ್ರದ್ಧೆಯಾದೇಯಂ ಅಶ್ರದ್ಧೆಯಾದೇಯಂ. ಶ್ರದ್ಧೆಯಿಂದ ಏನು ಮಾಡ್ತೀರಾ ಭಗವಂತನ ಸ್ಮರಣೆ, ಆ ಭಗವಂತ ಹಂಗೇ ಕೊಟ್ಬಿಡ್ತಾರಂತೆ. ಅದಕ್ಕೋಸ್ಕರವಾಗಿ ಭಗವಂತನಿಗೆ ಒಂದು ತೆಂಗಿನಕಾಯಿ ತಗೊಂಡು ಕೊಟ್ಟಾಗ ನಾವು ಅದು ಎರಡು ತೆಂಗಿನಕಾಯಿ ಮಾಡ್ಕೊಡ್ತೇವೆ. ಹೋಳು ಎರಡು ಹೋಳು ಮಾಡ್ತಾನೆ ಅವನು. ಒಂದು ಕೊಟ್ಟಿದ್ದು ನಾವು ಎಷ್ಟು ಕೊಟ್ಟ ಅವನು ಎರಡು ಕೊಟ್ಟ.
ಎರಡು.
ಅದೇ ರೀತಿಯಾಗಿ ನಮ್ಮ ಜೀವನದಲ್ಲೂ ಅಷ್ಟೇ ವಿಶೇಷ ಅನುಗ್ರಹ ಮಾಡ್ತಕ್ಕಂಥ ಆಗ್ತಾನೆ. ಮಕ್ಕಳ ಸಂತಾನ ಭಾಗ್ಯದಲ್ಲಿ ವಿಶೇಷ ಅನುಗ್ರಹ ಮಾಡ್ತಾನೆ. ವಿದ್ಯಾಭ್ಯಾಸದಲ್ಲಿ ವಿಶೇಷ ಅನುಗ್ರಹ ಮಾಡ್ತಕ್ಕಂಥವ್ನಾಗ್ತಾನೆ. ಕಾಲು ಇಲ್ಲದೆ ಇರ್ತಕ್ಕಂಥವ್ರಿಗೆ ಅಲ್ಲಿ ರಾಯರ ಆರಾಧನೆ ಟೈಮಲ್ಲಿ ಲಾಡು ಎಲ್ಲ ಕಟ್ತಾರಲ್ಲ, ಕೈ ಎಲ್ಲ ಇದಾಗಿರ್ತಲ್ಲ, ಲಾಡು ಕಟ್ತಾ ಕಟ್ತಾ ಕಟ್ತಾನೆ ಕೈ ಎಲ್ಲ ಬಂದ್ಬಿಡುತ್ತೆ ಅವ್ರಿಗೆ. ಅಂತ ಭಗವಂತ ರಾಯರ ಸ್ಮರಣೆಯನ್ನು ಮಾಡ ಕಟ್ಟಿದಾಗ ಆ ಕೈಯ ಒಂದು ಸ್ಪ ಎಲ್ಲ ಆ ತರ ಬರ್ತಕ್ಕಂಥ ಒಂದು ಕಾಲು ಇಲ್ಲದೆ ಇರ್ತಕ್ಕಂಥವ್ರಿಗೆ ರಾಯರಿಗೆ ಒಂದನ್ನು ಪ್ರದಕ್ಷಿಣೆ ನಮಸ್ಕಾರ ಆಗಿದ್ರೆ ಸಾಕು. ಆ ನಮಸ್ಕಾರದಿಂದ ವಿಶೇಷವಾಗಿರ್ತಕ್ಕಂಥ ಕಾಲು ಬರ್ತಕ್ಕಂಥದ್ದಾಗತ್ತೆ. ಮತ್ತೆ ರಥದಲ್ಲಿ, ಆ ರಥದಲ್ಲಿ ಹೋದಾಗ ರಥದಲ್ಲಿ ವಿಶೇಷವಾಗಿ ಆ ಪ್ರಹ್ಲಾದ ರಾಜರು ರಾಗ ವಿಶೇಷವಾಗಿ ಕೂತಿರ್ತಾರಲ್ಲ, ಆ ಕೂತಾಗ ನಮಸ್ಕಾರವನ್ನು ಮಾಡಿದಾಗ ಮಾತು ಬರದೇ ಇರ್ತಕ್ಕಂಥ ರಾಘವೇಂದ್ರ ಅಂದ್ರೆ ಸಾಕಂತೆ ಮಾತು ಬರ್ತಕ್ಕಂಥದ್ದಾಗತ್ತಂತೆ.
ಹೌದು
ಇಂಥವೆಲ್ಲ ವಿಶೇಷವಾಗಿ ನಮ್ಮಲ್ಲಿ ಘಟನೆ ನಡೆದಿರೋ ಘಟನೆ ಇವೆಲ್ಲ ನಮ್ಮ ಕ್ಷೇತ್ರದಲ್ಲಿ ಇಂಥವೆಲ್ಲ ನಡೆದಿದೆ.
ಹೌದು
ಅದೆಲ್ಲ ಬಂದಿರತಕ್ಕಂಥದ್ದು ನಾವು ಕಣ್ಣಲ್ಲಿ ನೋಡಿದ್ದೀರಿ. ಆದ್ರೆ ಅಂತ ಕ್ಷೇತ್ರದಲ್ಲಿ ಬಂದು ರಾಯರ ಸ್ಮರಣೆಯನ್ನು ಮಾಡಿದಾಗ, ರಾಯರ ದರ್ಶನವನ್ನು ಮಾಡಿದಾಗ ಮೂರು ದಿನಗಳ ಕಾಲ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಅಂತಹ ಗುರುಗಳು ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಎಲ್ಲಿ ಎಲ್ಲಿ ರಾಯರ ಮಠ ಇದೆ ಎಲ್ಲ ರಾಯರ ಮಠಕ್ಕೂ ಹೋಗಿ ಆ ರಾಯರ ಒಂದು ಸ್ಮರಣೆಯನ್ನು ಮಾಡಿ. ಸುಮ್ಮನೆ ಹೋಗಿ ಒಂದು ಹತ್ತು ನಿಮಿಷ ಇದ್ದು ಬರಬೇಡಿ. ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಇದ್ದು ರಾಯರ ಸ್ಮರಣೆಯನ್ನು ಮಾಡಿ, ಗುರುಗಳ ಒಂದು ಸಂಕೀರ್ತನೆಯನ್ನ ಕೇಳಿ, ಬ ಕಣ್ಣು ತುಂಬಾ ಕೇಳಬೇಕಂತೆ ಭಗವಂತನ ಸ್ಮರಣೆಯನ್ನು ಕೇಳಿ, ಆ ಭಗವಂತನ ಒಂದು ನೋಡಿ ನಲಿದು ಕುಣಿದು ಆಡ್ಬಿಡ್ಬೇಕಂತೆ ಭಗವಂತನಿಗೋಸ್ಕರ ಅಲ್ವಾ?
ಹೌದು
ಹಾಗೇನಾಗತ್ತೆ ಅಂತ ಹೇಳಿದ್ರೆ ಬಹಳ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾರಂತೆ ಗುರುಗಳು. ಅಂತಹ ಗುರುಗಳ ಸೇವೆಯನ್ನ ಯಾರು ಮಾಡ್ತೀರಾ ಅವ್ರಿಗೆಲ್ಲರಿಗೂ ಭಗವಂತ
ಎಲ್ಲ ಐಶ್ವರ್ಯ
ಅನುಗ್ರಹವನ್ನು, ಐಶ್ವರ್ಯ, ಸಕಲ ಸಂಪತ್ತುಗಳನ್ನು ಕೊಡ್ತಕ್ಕಂಥವನಾಗ್ತಾನೆ. ಅಂತಹ ಗುರುಗಳ ಸೇವೆ ಎಲ್ಲರಿಗೂ ಭಗವಂತ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ,
ಹೀಗೆ ಒಂದು ಆರಾಧನೆ ಸಮಯ ಅಂದ್ರೆ ಮೈ ಜುಮ್ ಅನ್ನುವಂತಹ ಒಂದು ಪುಳಕಿತವಾದಂತಹ ವಿಷಯ. ಅದರಲ್ಲೂ ರಾಯರು ಬೃಂದಾವನಸ್ಥನಾಗ್ತಾರೆ ಅಂತ ವಿಷಯ ಗೊತ್ತಾದಾಗ ಅಲ್ಲಿ ಅವರನ್ನ ಭಕ್ತಿಯಿಂದ ನಮಿಸುವಂತಹ ಒಂದು ಜನವರ್ಗ ಮುಕ್ಕಾಲ್ ಭಾಗ ಆದ್ರೆ, ಅಲ್ಲಿ ಏನ್ ನಡೀತಾ ಇದೆ ಅನ್ನೋ ವರ್ಗ ಕಾಲ್ ಭಾಗ. ಅಂತರಲ್ಲಿ ಕೆಲವ್ರಿಗೆ ಅಳು ಬರ್ತಾ ಇದೆ, ಕೆಲವ್ರಿಗೆ ಒಂದು ಆಸಕ್ತಿ ಇದೆ ಏನ್ ನಡೀತಾ ಇದೆ ಅನ್ನೋದು. ಆಗ ರಾಯರು ಬರ್ತಾರೆ, ತಮ್ಮ ಏನ್ ದೈನಂದಿನ ಕೆಲಸ ಏನಿದೆ, ನಾನು ಬೃಂದಾವನ ಆಗ್ತೀನಿ ಅಂದ್ಬಿಟ್ಟು ಅವರು ದೈನಂದಿನ ಕೆಲಸ ಬಿಡ್ಲಿಲ್ಲ. ಅವರು ಮೊದಲಿಂದ ಏನ್ ಮಾಡ್ತಿದ್ರು ಪ್ರತಿಯೊಂದನ್ನ ಮುಗಿಸಿ ಕೊನೆಯದಾಗಿ ಪ್ರವಚನ ಕೂಡ ಮಾಡಿ ಶಿಷ್ಯರಿಗೆಲ್ಲ ಒಂದು ಒಳ್ಳೆ ಹಿತವಚನ ಮಾಡಿ ಬೃಂದಾವನ ಸದಕಕ್ಕೆ ಬರ್ತಾರೆ. ಇವ್ರಿಗೆ ಒಂದು ಆರಾಧನೆಯ ಒಂದು ಸ್ಥಿತಿ ಹೆಂಗಿತ್ತು ಅಂದ್ರೆ ಯಾವ ರಾಜ ಮರ್ಯಾದೆ ಕೂಡ ಇರ್ಲಿಲ್ಲ ಆ ಥರ. ಈಗ ಈಗ ಕೂಡ ನಾವು ನೆನ್ಸ್ಕೊಂಡ್ರೆ ಅದು ಮೈ ಪುಳಕಿತಾನೆ, ಅಂತಹ ಒಂದು ಜನಸಾಗರ ಅಲ್ಲಿರುತ್ತೆ. ಈ ಒಂದು ಅಂತಹ ಘಟನೆ ನೋಡಿ ಕಲ್ಪಿಸಿಕೊಳ್ಳಲು ಸಾಧ್ಯ ಇಲ್ಲ. ಒಂದು ಆನೆ ಮರಿ ಕೂಡ ಇರುತ್ತೆ, ಆ ಆನೆ ಮರಿ ಕೂಡ ಕಣ್ಣ ಕಣ್ಣಲ್ಲಿ ನೀರು ಸುರಿಸುತ್ತೆ, ರಾಯರನ್ನ ನಾವಿನ್ ನೋಡಕ್ಕಾಗಲ್ಲ ಅನ್ನೋದ. ಕೊನೆಗೆ ರಾಯರೊಂದು ಮಾತು ಹೇಳ್ತಾರೆ, ಇಲ್ಲ ನಾನು ನಿಮ್ಮನ್ನು ಬಿಟ್ಟು ನಾನು ಹೋಗ್ತಿಲ್ಲ, ಖಂಡಿತ ನಿಮ್ಮನ್ನು ಹೆಚ್ಚು ಸೇವೆ ಮಾಡ್ಲಿಕ್ಕೆ, ನಿಮಗೆ ಹೆಚ್ಚು ಫಲವನ್ನ ಕೊಡ್ಲಿಕ್ಕೆ ನಾನು ಇಲ್ಲಿ ಇಲ್ಲಿರ್ಬೇಕು ಅಂತ ವಿಷ್ಣುವನ್ನ ಕೇಳ್ಕೊಂಡ್ ಬಂದಿದ್ದೇನೆ. ಅದಕ್ಕಾಗಿ ನನ್ನನ್ನ ಒಂದು ಅನುಮತಿ ಮಾಡಿಕೊಡಿ, ನಾನು ದೈಹಿಕವಾಗಿಲ್ದಿದ್ರುವೆ ನಿಮಗೆ ನಾನು ಬೃಂದಾವನದಲ್ಲಿ ಇದ್ಕೊಂಡು ನಿಮಗೆಲ್ಲರಿಗೂ ಆಶೀರ್ವಚನವನ್ನ ಮಾಡಿ ತಮ್ಮೆಲ್ಲರನ್ನ ರಾಯರ ಒಂದು ನೀವೇನ್ ರಾಯರು ಅಂತ ನಿಂತ ಇದ್ದೀರಾ ಅದು ನನಗ್ ಪೂಜೆ ಸಲ್ಲಲ್ಲ, ಮಹಾವಿಷ್ಣುವನ್ನ ಪಾದ ಮುಟ್ಲಿಕ್ಕೆ ನಾನೆಲ್ಲ ನಿಮ್ಗೆ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತೇಳಿ ಅವರು ಬೃಂದಾವನ ಸ್ಥಳ ಆದರೆ. ಆದ್ರೆ ಬೃಂದಾವನ ಸ್ಥಾನ ಆದ್ರ ಮೇಲೆ ಅಪ್ಪಣ್ಣಾಚಾರ್ಯ ಓಡೋಡಿ ಬರ್ತಾರೆ, ಅವ್ರು ನೋಡ್ಲೇಬೇಕು ಅಂತಾರೆ. ಅಂದ್ರೆ ಅವ್ರು ಬೃಂದಾವನ ಸ್ಥಳ ಮುಂಚೆ ಅವ್ರು ಏನೋ ಇದ್ದಿದ್ರೆ ಖಂಡಿತ ಅವ್ರು ಬೃಂದಾವನ ಆಗಕ್ ಬಿಡ್ತಿರ್ಲಿಲ್ಲ. ಅಂತಹ ಒಂದು ಅಂತರಂಗ ಶಿಷ್ಯ ಅಪ್ಪಣ್ಣಾಚಾರ್ಯರು. ಅಂತಹ ಪರಿಸ್ಥಿತಿಯಲ್ಲಿ ಅವ್ರನ್ನ ಬೇರೆ ಕಡೆ ಕಳ್ಸ್ಕೊಡ್ತಾರೆ. ಅದಾದಾಗ ಬಂದು ನೋಡ್ತಾರೆ, ಬೃಂದಾವನ ಆಗ್ಬಿಟ್ಟಿರ್ತಾರೆ. ಸೊ ಅಂತಹ ಸಮಯದಲ್ಲಿ ಮೂಡಿಬಂತಹ ಒಂದು ಸ್ತೋತ್ರವೇ ಪೂರ್ಣಬೋಧ ಗುರುತೀರ್ಥ ಪಯೋಧಿಪಾರ. ಅದನ್ನ ಆ ಒಂದು ಎಲ್ಲೇ ಹೋದ್ರೂ ಕೂಡ ಆ ಒಂದು ಸ್ತೋತ್ರ ಇಲ್ಲದೆ ರಾಯರ ಒಂದು ಪೂಜೆ ಪೂರ್ಣ ಆಗೋದೇ ಇಲ್ಲ. ಈವನ್ ಮಂತ್ರಾಲಯ ಆಲ್ಸೋ ಅದನ್ನ ಬಿಟ್ರೆ ಇನ್ ಮತ್ತೆ ಪೂರ್ಣ ಆಗೋದೇ ಇಲ್ಲ. ಸೊ ಇಂತಹ ಮಹಾಮಹಿಮರನ್ನ ಅವರ ಜೊತೆ ಜೊತೆಗೆ ಅಪ್ಪಣ್ಣಾಚಾರ್ಯರು ಮತ್ತೆ ಕೃಷ್ಣಾವಧೂತರು, ಅಪ್ಪಣ್ಣನವರು, ಅಣ್ಣ ಅಣ್ಣಯ್ಯನವರು, ಕೆಲವು ಎಷ್ಟೋ ಒಂದು ಯತಿಗಳು ಅವರ ಸಮನಾದಂತಹ ಒಂದು ಶ್ರೀನಿವಾಸಾಚಾರ್ಯರು ಕೂಡ ಇರ್ತಾರೆ. ಆ ಕೆಲವೊಂದು ಎಲ್ಲರನ್ನ ನಮಿಸುತ್ತಾ ಎಷ್ಟೋ ಹೇಳಕ್ ಹೋದ್ರೆ ನಮ್ಗೆ ಲೀಸ್ಟ್ ಸಿಗುತ್ತೆ. ಸೊ ಸ್ವಲ್ಪ ಅಲ್ಪವಾಗಿರೋ ಸಮಯದಲ್ಲಿ ನಾನು ಇಷ್ಟು ಹೇಳಕ್ ಮಾತ್ರ ಸಾಧ್ಯ. ಸೊ ಕೊನೆಯದಾಗಿ ನಾನು Rayarabhaktha ಚಾನಲ್ನಿಂದ ತಮ್ಮೆಲ್ಲರಿಗೂ ಹೇಳೋದಪ್ಪ ಏನಂದ್ರೆ, ನಿಮ್ಮ ಸ್ಥಳೀಯ ಆಗ್ಲಿ ಬಾಶೆಟ್ಟಿಯಾಲ ಆಗ್ಲಿ, ನೀವು ಆ ದಿವಸ ಬಂದು ಈ ಮೂರು ದಿವಸದಲ್ಲಿ ಯಾವ್ದಾನ ಒಂದ್ ದಿವಸ ವಿಶೇಷವಾಗಿ ಇಪ್ಪತ್ತನೇ ತಾರೀಕು, ಯಾಕಂದ್ರೆ ರಾಯರ ಒಂದು ಮಧ್ಯಾರಾಧನೆ ವಿಶೇಷವಾದಂತು, ಅವತ್ ದಿವಸ ನಿಮ್ಮ ಪೂರ್ಣ ದಿವಸವನ್ನ ರಾಯರಿಗೋಸ್ಕರ ಅರ್ಪಿಸಿ ನಿಮ್ಮ ಜನ್ಮಾನ್ ಜನ್ಮಾಂತರದ ಪಾಪವನ್ನ ಕಳ್ಕೊಂಡು ನೀವು ಸಂತೋಷವಾಗಿರ್ತೀರಿ ಅಂತ ನಾನು ದೃಢವಾಗಿ ನಿಮ್ಗೆ ಹೇಳ್ತೇನೆ. ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು.
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ. ನಮತಾಂ ಕಾಮ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಇದೇ ಇದೇ ತಿಂಗಳು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಸೋಮವಾರ, ಮಂಗಳವಾರ, ಬುಧವಾರ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ಆರಾಧನೆ. ಮಂಗಳವಾರ, ಬುಧವಾರ, ಗುರುವಾರ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ವಿಶೇಷವಾಗಿರ್ತಕ್ಕಂಥ ದಿನ. ಈ ದಿನದಂದು ಬಂದು ರಾಯರ ಸೇವೆಯನ್ನು ಮಾಡಿ ರಾಯರ ಸಂಪೂರ್ಣವಾಗಿ ಎಲ್ಲರಿಗೂ ಅನುಗ್ರಹ ಮಾಡಿ ಕ್ಷೇತ್ರಾಭಿಮಾನಿ ದೇವತೆಯಾಗಿರ್ತಕ್ಕಂಥ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು ಸಂಪೂರ್ಣವಾಗಿ ಅನುಗ್ರಹ ಮಾಡಲಿ. ನಮ್ಮ ವಾ ಮುಖ್ಯ ಪ್ರಾಣ ದೇವರ ಅನುಗ್ರಹ ಆಗಲಿ, ರಾಮದೇವರ ಅನುಗ್ರಹ ಆಗಲಿ, ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನ ಇರ್ತಕ್ಕಂಥ ನಲವತ್ತೆಂಟು ಸಾಲಿಗ್ರಾಮ, ಜಯತೀರ್ಥರ ಮೃತ್ತಿಕೆ, ವಿಜೇಂದ್ರ ತೀರ್ಥರ ಮೃತ್ತಿಕೆ, ರಾಯರ ಮೃತ್ತಿಕಾ ಸನ್ನಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಭಗವಂತ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಈ Rayarabhaktha ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ, ಅವರ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ನಾವು ಮಾಡಿರ್ತಕ್ಕಂಥ ವಿಶೇಷವಾಗಿ ನಾವು ಮಾತಾಡಿದ್ರಲ್ಲಿ ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ಯಾವ ರೀತಿಯಾಗಿ ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಲ್ಲಿ ನಮ್ಮಲ್ಲಿ ಕೆಟ್ಟ ಗುಣ ಕೆಟ್ಟದನ್ನು ಬಿಟ್ಟು ಒಳ್ಳೆ ರೀತಿಯನ್ನು ತೆಗೆದುಕೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಈ ಚಾನಲ್ ಯಾರು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ. ನಿಮ್ಮಲ್ಲಿರ್ತಕ್ಕಂಥ ಇನ್ನೂ ಏನೇನೇ ಕಷ್ಟಗಳಿದ್ದೋ ನಮ್ಮಲ್ಲಿ ಹಂಚ್ಕೊಳ್ಳಿ, ಅದರಲ್ಲಿ ಏನೇನು ಬೇಕೋ ಅದನ್ನು ಉತ್ತರ ಕೊಡೋಣ. ಆ ಭಗವಂತನ ಒಂದು ಅನುಗ್ರಹ, ರಾಯರ ಅನುಗ್ರಹದಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ.
ಮತ್ತೆ ವಿಶೇಷವಾದಂತಹ ಒಂದು ವಿನಂತಿ ವೀಕ್ಷಕರಿಗೆ ಹಾಗೂ ನಮ್ಮ ತಾಯಂದಿರಿಗೆ, ಅಕ್ಕ ತಂಗಿರಿಗೆ ಹಾಗೂ ಸಹೋದರರಿಗೆ.
ಸರಿ,
ಸೊ ಫೋನ್ ಮೂಲಕ ಕಾಂಟ್ಯಾಕ್ಟ್ ಮಾಡ್ತೀರಾ, ದಯವಿಟ್ಟು ಫೋನ್ ಮಾಡಬೇಡಿ. ಯಾಕಂದ್ರೆ ನಾನು ಕೂಡ ಒಂದು ಕೆಲಸದಲ್ಲಿ ನಿಯಮಿತ ಆಗಿದ್ದೇನೆ. ಗುರುವಾರ ಮಾತ್ರ ನಾನು ರಾಯರ ಒಂದು ಸಮರ್ಪಣೆ ಮಾಡ್ಕೊಂಡು ಮಾಡ್ತಾ ಇರ್ತೀನಿ. ಏನೇ ಇರಲಿ ನಮ್ಗೆ ವಾಟ್ಸಪ್ ಮಾಡಿ, ನಾನು ಬಿಡುವಿನ ವಿಷಯದಲ್ಲಿ ಬಂದು ನಿಮಗೆ ಆ ರಿಪ್ಲೈ ಕೊಟ್ಟು ನಾನು ನಿಮಗೆ ಎಲ್ಲನ ನಾನು ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಓನ್ಲಿ ವಾಟ್ಸಪ್ ಮಾತ್ರ ಮಾಡಿ. ಧನ್ಯವಾದ.
ಕೃಷ್ಣಾರ್ಪಣಮಸ್ತು.
ಶ್ರೀ RaghavendraSwamy MatadaDarshana Sankalpaದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ च भजतां कल्पवृक्षाय नमतां कामधेनवे।